ಒಟ್ಟ ಬಗೆಹರಿಸಲಿಲ್ಲ ಅಂದ್ರೆ ಹೇಳಿ ವರ್ಷದಾಗ.
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾ ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ ತಮ್ಮಲ್ಲಿ ನೋಡಿದ್ರೇ ಗೊತ್ತಾಗಿರ್ಬೋದು ನಿಮಗೆ. ನಾವಿವತ್ತು ಮುತ್ತೂರು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ ತುಂಬ ದಿನದಿಂದ ಹೋಗ್ಬೇಕಂತ ಅಂದ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಹಾಸ್ಟೆಲ್ ಆಂಟಿ ಆಗಲಿ ನಮ್ಮ ಫ್ರೆಂಡ್ಸ್ ಆಗಲಿ ತುಂಬ ದಿನದಿಂದ ಹೋಗೋಣ ಹೋಗೋಣ ಅಂತ ಹೇಳ್ತಾಯಿದ್ರು ಮುತ್ತೂರು ಮಹಾಲಕ್ಷ್ಮಿಗೆ. ಸೊ ಇವತ್ತು ಹೋಗಬೇಕು ಅಂಥೇಳಿ, ಬೆಳಗ್ಗೆ ಶುಕ್ರವಾರ ಬೇರೆ ಇತ್ತಲ್ಲ, ಸೊ ಇವತ್ತು ಹೋಗ್ಬೇಕಂತ ಹೇಳಿ ಬೇಗ ಬೇಗ ಎಲ್ಲರೂ ರೆಡಿಯಾಗಿ ಹೋದ್ವಿ. ಬಸ್ ಸ್ಟ್ಯಾಂಡಲ್ಲಿ ಹೋದ ತಕ್ಷಣ ಬಸ್ ಇದ್ದಿದ್ದಿಲ್ಲ, ಸ್ವಲ್ಪ ಲೇಟಾಗಿ ಬಂತು. ಹಾಗೆ ಬಸ್ನ ಬಸ್ ಸ್ಟ್ಯಾಂಡಲ್ಲಿ ವೇಟ್ ಮಾಡಿಕೊಂಡು ಆಮೇಲೆ ಜಮಖಂಡಿಗೆ ಹೋಗಿ ಅಲ್ಲಿಂದ ಅಲ್ಲಿ ಜಮಖಂಡಿಯಲ್ಲಿ ಹೋದ ತಕ್ಷಣವೇ ಬಸ್ ಮಿಸ್ ಆಯಿತು ಅಲ್ಲಿಯೂ ಕೂಡ. ಹಾಗೆ ಒಂದು ಸ್ವಲ್ಪ ಅಲ್ಲೂ ಸ್ವಲ್ಪ ತಿಂಡಿ ಅದು ಮಾಡಿಕೊಂಡು ಆಮೇಲೆ ಮುತ್ತೂರು ಮಹಾಲಕ್ಷ್ಮಿಗೆ ಹೋಗೋ ಬಸ್ ಬಂತು. ಸೊ ಆಮೇಲೆ ಹೋದ್ವಿ. ಸ್ವಲ್ಪ ಲೇಟೇನೇ ಆಯಿತು ಅಲ್ಲಿ ಹೋದ ತಕ್ಷಣ, ಹನ್ನೆರಡೇನೋ ಆಯಿತು. ಜಮಖಂಡಿಗೆ ಹತ್ತೂವರೆ ಹನ್ನೊಂದು ಏನೋ ಬಂದ್ವಿ. ಸೊ ಅಲ್ಲಿ ಹೋದ ತಕ್ಷಣ ಬಸ್ ಬೇರೆ ಮಿಸ್ ಆಗಿತ್ತಲ್ಲ, ಅಲ್ಲಿ ತನಕ ಏನು ಮಾಡೋದು ಅಂಥೇಳಿ ಅಷ್ಟು ಕೂಡಿ ತಿಂಡಿ ಮಾಡೋಣ, ಮನೆಯಲ್ಲಿ ಬೇಗ ಬಂದಿದ್ವಲ್ಲ ತಿಂಡಿ ಮಾಡಿದ್ದಿಲ್ಲ, ಹಾಗೆ ಇಲ್ಲೇ ತಿಂಡಿ ಮಾಡೋಣ ಅಂತೇಳಿ ತಿಂಡಿ ಮಾಡೋಕೆ ಹೋದ್ವಿ. ಅಲ್ಲಿ ತಿಂಡಿ ಮಾಡಿಕೊಂಡು ಆಮೇಲೆ ನಾವು ತಿಂಡಿಗೆ ಏನು ತೊಗೊಂಡಿದ್ವಿ ಅಂದರೆ ಇಡ್ಲಿ ಮತ್ತು ಪಲಾವು ಮತ್ತು ಪಾವು ಭಾಜಿ ತೊಗೊಂಡಿದ್ವಿ. ನಾಲ್ಕು ಜನ ಹೋಗಿದ್ವಿ, ಅದಕ್ಕೆ ನಾಲ್ಕು ಪ್ಲೇಟ್ ತೊಗೊಂಡಿದ್ವಿ. ನಾನು ಡಿಗ್ರಿಯಲ್ಲಿ ಹಾಸ್ಟೆಲ್ಗಿದ್ದೆ. ಸೊ ಇವರು ಹಾಸ್ಟೆಲ್ ಆಂಟಿ ಮತ್ತು ಅವರ ಹಾಸ್ಟೆಲ್ ಆಂಟಿ ಮಗ ಮತ್ತು ಇನ್ನೊಬ್ಬಳು ನನ್ನ ರೂಮ್ಮೇಟ್ ಬಂದಿದ್ಲು. ನಾವು ನಾಲ್ಕು ಜನ ಸೇರಿ ಹೋಗಿದ್ವಿ. ಇಮ್ಮೊ ಇನ್ನೊಬ್ಳು ಬರೋಳಿದ್ಲು, ಸೊ ಅವಳು ಪ್ರಾಬ್ಲಮ್ ಆಗಿ ಬರಲಿಲ್ಲ. ಸೊ ನಾಲ್ಕು ಜನ ಹೋದ್ವಿ. ಅದೇ ಹಾಸ್ಟೆಲ್ದಾಗಿಂದೆಲ್ಲ ಮಾತಾಡ್ಕೊಂಡು ಕೂತ್ಕೋತಾ ಇದ್ವಿ. ಇವಾಗ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಹೇಳ್ತಾಯಿದ್ರು ಆಂಟಿ. ಹಾಗೆ ಅಲ್ಲಿಂದ ಎಲ್ಲ ತಿಂಡಿ ಮಾಡಿಕೊಂಡು ಬಂದು ಜಮಖಂಡಿ ಬಸ್ ಸ್ಟ್ಯಾಂಡಲ್ಲಿ ಬಂದು ಕೂತ್ಕೊಂಡ್ವಿ. ಅದೇ ಬರೋ ತಕ್ಷಣವೇ ಬಸ್ ಹೋಗಿತ್ತು. ಸೊ ಇಲ್ಲಿ ಒಂದು ಅರ್ಧ ತಾಸು ಆಯಿತು ಬಸ್ಸಿಗೆ ಕೂತ್ವಿ. ಆಮೇಲೇನೋ ಬರೋ ಬಸ್ ಏನೋ ಪ್ರಾಬ್ಲಮ್ ಆಗಿತ್ತು ಅಂಥೇಳಿ ಮತ್ತು ಬೇರೆ ಬಸ್ಸಿಂದನೇ ಡ್ರಾಪ್ ಕೊಡ್ತಾಯಿದ್ರು ಅಲ್ಲಿ ಮುತ್ತೂರು ಮಹಾಲಕ್ಷ್ಮಿಗೆ. ಸೊ ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಮಡ್ ನಾವು ಮೊದಲೇ ಸಲ ಬಂದಿದ್ವಲ್ಲ ಮುತ್ತೂರು ಮಹಾಲಕ್ಷ್ಮಿಗೆ, ಸೊ ಅದಕ್ಕಾಗಿ ಉಡಿ ತುಂಬೋ ಸಾಮಾನ್ಯ ತೊಗೋಬೇಕಂತ ಹೇಳಿ ಉಡಿ ತುಂಬುವಾಗ ವಸ್ತುನೇ ತೊಗೊಂಡಿದ್ವಿ. ಎಲ್ಲ ಮೂರು ಜನ ತೊಗೊಂಡ್ವಿ. ಹಾಗೆ ತೊಗೊಂಡು ದೇವ್ರಿಗೆ ಹೋದ್ವಿ. ಈ ಮುತ್ತೂರು ಮಹಾಲಕ್ಷ್ಮಿ ಗುಡಿ ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಪವರ್ಫುಲ್ ಆಗಿದೆ ಇಲ್ಲಿ ಮಹಾಲಕ್ಷ್ಮಿ ಅಂತೂ. ಇಲ್ಲಿ ಇಲ್ಲಿ ಏನೇ ಬಂದು ಬೇಡ್ಕೊಂಡ್ರು, ಯಾರೇ ಏನೇ ಬೇಡ್ಕೊಂಡ್ರು ಇಲ್ಲಿ ಬೇಡಿದ್ದೆಲ್ಲ ನೆರವೇರುತ್ತೆ ಅಂಥೇಳಿ ನಂಬಿಕೆ ಇದೆ. ಸೊ ಹಾಗೆ ನಾವು ದೇವ್ರಿಗೆ ಬಂದಿದ್ವಿ. ಹಾಗೆ ಬಂದು ಉಡುಕಿ ತುಂಬಿ ಅದನ್ನೇ ಅದನ್ನೇ ಇಲ್ಲಿ ಎಲ್ಲ ಉಡಿ ತುಂಬಿ ದೇವರಿಗೆ ಕೊಡಬೇಕಂತೇಳಿ ಕೂತಿದ್ವಿ. ಆ ಉಡಿ ತುಂಬಿ ಕೊಡೋ ಸಾಮಾನನ್ನು ಅಲ್ಲಿರೋ ತೆಂಗಿನಕಾಯಿಯನ್ನು ಪೂಜೆ ಮಾಡಿ ಕೊಡಬೇಕಂತ ಹೇಳಿದರು ಅರ್ಚಕರು. ಸೊ ಹಾಗೆ ಎಲ್ಲರೂ ಪೂಜೆ ಮಾಡಿ ಅದನ್ನು ಮಹಾಲಕ್ಷ್ಮಿಗೆ ಕೊಟ್ಟಿವಿ. ಅಲ್ಲಿ ಕೊಟ್ಟು ದೇವತೆ ಗುಡಿಯಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ಇವತ್ತು ಶುಕ್ರವಾರ ಇತ್ತಲ್ಲ, ಮಂಗಳವಾರ ರಶ್ ಇರುತ್ತೆ ಅಂತ ಅನಿಸುತ್ತೆ. ಸೊ ಇವತ್ತು ಅಷ್ಟೊಂದು ಜನ ಏನಿರಲಿಲ್ಲ, ಬೇಗ ಬೇಗನೆ ದರ್ಶನ ಆಯಿತು. ಹಾಗೆ ದರ್ಶನ ಆದಮೇಲೆ ಅಲ್ಲೇ ಒಂದು ಸ್ವಲ್ಪ ಕುತ್ಕೊಂಡು ಆಮೇಲೆ ಬಂದ್ವಿ. ಒಂದು ತಾಸಾಯಿತು ಅಲ್ಲಿ ದೇವ್ರಿಗೆ ಹೋಗಿ ಬರಬೇಕಾದ್ರೆ. ಅಲ್ಲಿ ದೇವರಿಗೆ ಉಡಿ ತುಂಬಿದ್ದೀವಲ್ಲ ನಾವು, ಅದಕ್ಕೆ ಅರ್ಚಕರು ನಮಗೆ ತಿರ್ಗಾ ಬಾಳೆಹಣ್ಣು ಉಡಿಯಲ್ಲಿ ಹಾಕಿದ್ರು. ಅದನ್ನು ಹಾಗೆ ತೊಗೊಂಡು ಬಂದು ಹೊರಗೆ ಗುಡಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಗುಡಿ ಅಷ್ಟೊಂದು ದೊಡ್ಡದಾಗಿಲ್ಲ, ಅಷ್ಟೇ ಇದೆ, ಬಟ್ ಇದೆ ಬಟ್ ಬಟ್ ಸುಂದರವಾಗಿದೆ ದೇವಸ್ಥಾನ. ಅಲ್ಲೇ ಇರುವಂಥ ಪಳಾರನ್ನು ತಗೊಂಡು ಮತ್ತು ಹಾಗೆ ಆಂಟಿನೂ ಒಂದು ಫೋಟೋ ತೊಗೋತೀನಂತ ಹೇಳ್ತಾ ಇದ್ರು. ಸೊ ಅದನ್ನೇ ಫೋಟೋ ನೋಡ್ತಾ ಇದ್ವಿ, ಯಾವ ಫೋಟೋ ತೊಗೋಬೇಕಂತೇಳಿ. ಹಾಗೆ ಎಲ್ಲ ತೊಗೋಬೇಕಂತೇಳಿ ಅದನ್ನೇ ನೋಡ್ತಾ ಗುಡಿ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಗುಡಿ ಈ ಥರ ಇದೆ. ಒಂದು ಸಾಧಾರಣ ಒಂದು ಹಳೆ ಮನೆ ಇರೋ ಥರ, ಹಳ್ಳಿ ಕಡೆ ಇರುವಂಥ ಗೌಡ್ರ ಮನೆ ಥರ ಇದೆ ಅದು. ಮೇಲೆ ಎಲ್ಲ ಜಂತಾಗಲಿ ಈ ಥರ ಆಗಲಿ ಏನೋ ಒಂಥರ ಸುಂದರವಾಗಿದೆ ಗುಡಿ ಅದು. ಅಲ್ಲಿ ಒಳಗೆ ಒಂದು ಸ್ವಲ್ಪ ಕೂತ್ವಿ, ದೇವಸ್ಥಾನದಲ್ಲಿ ಒಂದು ತಾಸು ಅಲ್ಲೇ ಕುತ್ಕೊಂಡು ದೇವರ ದೇವಸ್ಥಾನದಲ್ಲಿ ಕುತ್ಕೊಂಡು ಆಮೇಲೆ ಬರ್ಬೇಕಂತೇಳಿ ಅಲ್ಲಿ ಕೂತು ರೆಸ್ಟ್ ಮಾಡಿದ್ವಿ. ಮತ್ತು ಇಲ್ಲಿ ದೇವರಿಗೆ ಯಾವ ಥರ ಪೂಜೆ ಮಾಡಿಸ್ಬೇಕು, ನಮಗೆ ಮಂಗಳಾರತಿ ಆಗಲಿ, ಯಾವುದೇ ಅರ್ಚಕ ಆಗಲಿ, ಅಭಿಷೇಕ ಆಗಲಿ ಯಾವ ಥರ ಮಾಡಿಸ್ಬೇಕಂತ ಇಲ್ಲಿ ಒಂದು ಚಾರ್ಟ್ ಹಾಕಿದ್ರು, ಆ ಥರ ಮಾಡಿಸ್ರಿ ಅಂತ ಹೇಳಿ.
ಏನಿದಾಗ ಸಾಯತ್ತದ ದೇನೆ ಒಟ್ಟ ಬಗೆ ಹರಿಸಲಿಲ್ಲ ಅಂದ್ರೆ ಹೇಳಿ ವರ್ಷದಾಗ ನೋಡಿ ಬೇಡ್ಕೊಂಡು ಹೋಗಿ ಬೇಕಾದ್ರೆ.
ಹ್ಮ್ ನಾವು ಪೂಜಾರಿಗಳು ಅದೇವು.
ಎಂಟು ಲಕ್ಷ ದೇನೆ ಐತಿ.
ಒಟ್ಟ ನೋಡಿ ಬಗೆ ಹರಿಸ್ತಾಳ ವರ್ಷದಾಗ.
ಆಕಿನ ಹರ್ಸ್ಬೇಕ್ರಲ್ಲ.
ಒಟ್ಟ ದುಡೀರ್ ನೀವು ನೋಡಕತ್ತ ಅದ್ರ ತಕ ನಾವು ಮಾಡಿದ ಒಂದೊಂದು ಲಕ್ಷ ಇರ್ಲಿಪ್ಪಿ. ತಾನೇ ನೋಡಕ್ಕೆ ಭಕ್ತ ಇಲ್ಲಿದ ನಡ್ಕೋತ ಹೋಗ್ತಿದ್ದೆ. ನನ್ನ ಬಾಯ್ಪಾಟ್ ಎಲ್ಲಿ ಮಾಡತ್ತದೇನು,
ಕೊಲ್ಲಾಪುರಕ್ ಮಹಾಲಕ್ಷ್ಮಿಗೆ.
ಹಾಂ.
ಕೊಲ್ಲಾಪುರ ಮಹಾಲಕ್ಷ್ಮಿಗೆ ನಡ್ಕೋತ ಹೋಗ್ತಿದ್ದ.
ಹ್ಞೂ.
ಹೋಗುವ ಎಳೆದಾಗ ನಂದೆಲ್ಲ ಮುಗೀತು, ನಾ ಹೆಂಗೆ ಮಾಡ್ಲಿವ, ಇನ್ನು ಬರೋದಿಲ್ಲ ನಾನು, ನನ್ನ ವಯಸ್ಸು ಮುಗೀತು, ನಾ ಹೆಂಗೆ ಮಾಡಲಿ, ನಾನು ನಿನ್ನ ಬ ಪ್ರತ್ಯಕ್ಷ ಆಗಿ ನಿನ್ನ ಭಕ್ತಿಗೆ ನಾ ಮೆಚ್ಚೀನಿ, ಆಮೇಲೆ ನೀನು ಬೆನ್ನು ಹತ್ತಿ ಬರ್ತೀನಂದ.
ಹ್ಞೂ.
ನಾ ಮಾನವ, ನೀ ಹೆಂಗೆ ಬೆನ್ನು ಹತ್ತಿ ಬರ್ತಿ, ಈಗ ಬರೋದಾಗಂಗಿಲ್ಲತ್ತ ಅವ ಹೇಳ್ಯಾನ ಭಕ್ತ.
ಹಾಂ.
ಹೇಳಾನ ಆಕೆ ಏನಂದಳು, ನಾ ನೀನು ಒಟ್ಟ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಮುತ್ತೂರಿಗೆ ಬರ್ತೀನಿ, ಹೊಳಿ ಇಲ್ಲಿ ಹೊಳಿ ಐತಿ ಕೃಷ್ಣಾ ನದಿ, ಕೃಷ್ಣಾ ನದಿ ದಂಡಿ ದಂಡಿಗೆ ನಾ ಹರಿತನು, ನನ್ನ ಬೆನ್ನು ಹತ್ತಿ ಬರಾನ ಬರ್ತನಂದ.
ಹಾಂ.
ಬಂದ ಅಲ್ಲೇ ಊರಾಗ ಒಂದು ಅಗಸಿ ಐತ್ರಿ, ಅಗಸಿ ಒಳಗೆ ಹಿಂತಿರುಗಿ ನೋಡ್ಯಾನು, ಅಲ್ಲಿ ಮಾಯ ಮಾಯ ಹ್ಞೂ ಬ್ರಾಹ್ಮಣ್ರವ್.
ಹ್ಮ್ ಹ್ಮ್ ಹಿಂತ್ರಿ ನೋಡ್ರ ಬ್ರಾಹ್ಮಣ ಬ್ರಾಹ್ಮಣರವ ಬ್ರಾಹ್ಮಣರವ ಅಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ದುಡ್ಕೋತಿದ್ದವ.
ಹ್ಞೂ
ಹ್ಞೂ.
ಇಲ್ಲಿ ಅವ ಇಲ್ಲಿ ಅವ ದುಡ್ಕೋತಿದ್ದ. ನಾ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಹೋದಾಗ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಹೋಗಿ ಬೇಡ್ಕೊಂಡವ್, ನನಗಿನ್ ಬರಾಕ್ ಆಗಂಗಿಲ್ಲ, ವಯಸ್ಸು ಮುಗೀತು, ಹೆಂಗ ನಾನು ನಾ ಕನಸ್ನ್ಯಾಗ ಬಂದ ಆಕಿ ಏನ್ ಹೇಳ್ತಾಳು, ಕನಸ್ನ್ಯಾಗ ಬಂದ್ ನಿನಗ ನಾ ಇಲ್ಲಿ ಬರ್ತನು, ಈ ಊರಾಗ ನೆಲಸ್ನ, ನೀ ಎಲ್ಲಿ ಹಿಂತಿರುಗಿ ನೋಡ್ತಿ ನೋಡ ಅಲ್ಲಿ ಮಾಯಕ್ಕ ನೋಡ್.
ಹಾಂ ಮಾಯ
ಅವ್ ಹಿಂತಿರುಗಿ ಕಾಲ್ ಮಾಡಿ ಬಂದವ, ಹಿಂತಿರುಗಿ ನೋಡ್ಯಾನ, ಹಿಂತಿರುಗಿ
ಕಾಯಿ ಕೊಡ್ಲಿ
ಹ್ಞೂ.
ಅಕ್ಕ, ಕಾಯಿ
ನೋಡಾನ ಅವ. ಇಲ್ಲೇ ಒಳಗ್ ಹೋಗಿಲ್ಲ ಆಕಿ, ಊರಾಗ ಒಳಗ್
ಹಾಂ.
ಕಾಯಿ ಕೊಡಿ.
ಹೋಗ್ಲಿಲ್ಲ, ಇಲ್ಲೇ ಹೊರಗನ.
ಏ ಅಕ್ಕ, ಊರಾಗ ಹೋಗ್ಯಾಳ, ಊರಾಗ ಹೋಗ್ಯಾಳ.
ಇದು ಊರು ಹೊರಗೆ ಅದ. ಹಾಂ.
ಊರಾಗ ಹೋಗಿ ಒಂದು ಗುಡಿ ಆಗೈತವಿ.
ಹ್ಮ್
ಹಾಂ.
ಆ ಗುಡಿ ಒಳಗ ಮೈಲಿ ಮೂರ್ತಿ ತಗಾನ ಸ್ವಯಂ ಮೂರ್ತಿ ಆಗೈತಿ,
ಹಾಗೆ ಇಲ್ಲಿ
ಹ್ಮ್.
ಹಿಂದೆ ಸ್ವಯಂ ಮೂರ್ತಿ ಐತಿ.
ದೇವಸ್ಥಾನ ಬಗ್ಗೆ ಕೇಳಬೇಕಂತ ಹೇಳಿ ಫೋಟೋ ತಗೋಬೇಕಂತ ಹೋಗಿದ್ವಿ.
ಆಮೇಲೆ ದಿನ ಅರ್ಚಕರು ಪೂಜೆ ಮಾಡ್ತಾರೆ ಹೋಗಾರ.
ಅವ್ರ ಆಂಟಿ ಬಂದು ಆ ದೇವಸ್ಥಾನ ಬಗ್ಗೆ ಎಲ್ಲ ಹೇಳಿ ಹೇಳಿದರು.
ಈಗ ಹೋಗಾರ
ಹಾಂ ಹೋಗಾರ.
ಯಾವ ಥರ ಇಲ್ಲಿ ಬಂದು ಲಕ್ಷ್ಮೀ ನೆಲೆಸಿದ್ದಾಳೆ ಈ ಮುತ್ತೂರಲ್ಲಿ ಅಂತ ಹೇಳಿ ಅದನ್ನೇ ಹೇಳ್ತಾ
ನಾವೆಲ್ಲ ನಾವರಿ ಎಂಟು ವರ್ಷಕ್ಕೊಮ್ಮೆ ಪೂಜೆ ಬರ್ತೈತಿ.
ನೂರು ಕೊಟ್ಟಿವ್ರಿ.
ಇದ್ರು ಅವರು. ನಿಮಗೂ ಹೇಳ್ಬೇಕಂತ ಹೇಳಿ ಆಂಟಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು, ಅವರು
ರಿಷಿ, ಫೋಟೋ ತೋರ್ಸು.
ಬಿಸಿಲಾಗ
ಖುಷಿಯಾಗಿಯೇ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಖುಷಿಯಾಗಿಯೇ ಹೇಳಿದರು ಎಲ್ಲ ಥರ.
ಆ ಕಡೆ ತಗೋ, ಆಂಟಿ ಕಡೆ.
ಹಾಗೆ ನಾವು ಒಂದು ಅಲ್ಲಿದೊಂದು ಫೋಟೋ ತೊಗೊಂಡು ಬಂದ್ವಿ.
ಕೊಡ ಒಮ್ಮೆ ಕಾಯಿ ಕೊಡು.
ಹಾಗೆ ತುಂಬ ಸೆಕೆ ಇತ್ತಲ್ಲ, ಸೊ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಏನೂ ಬಸ್ ಬಂದಿದ್ದಿಲ್ಲ.
ಹ್ಮ್ ಆಂಟಿ.
ಸೊ ಹಾಗೆ ಐಸ್ ಕ್ರೀಮ್ ಹೊಂಟಿತ್ತು. ಇನ್ನು ತುಂಬ ದಿನ ಆಗಿತ್ತು ತಿಂದು
ಅದನ್ನ ಸಿಗ್ತೇನೆ.
ಕೈಯಾಗಿಂದ್ರ ಬಿಡ್ಲ, ನಾ ಬಿಡ್ತಾಳೆ ಅವ್ವ
ಈ ಥರ ಐಸ್ ಕ್ರೀಮು. ಸೊ ಅದಕ್ಕೆ ತೊಗೊಂಡ್ವಿ, ನಾಲ್ಕು ಜನ ತೊಗೊಂಡು ತಿಂತಾ ಇದ್ದೀವಿ.
ಇಲ್ಲ ಇಲ್ಲ ಇಲ್ಲ. ಚಿಯರ್ಸ್.
ಹಾಗೆ ಅಲ್ಲಿಂದ ಬರಬೇಕಾದ್ರೆ ತುಂಬಾ ಲೇಟ್ ಆಯಿತು, ಎರಡು ಗಂಟೆ ಮೂರು ಗಂಟೆ ಏನೋ ಆಯಿತು. ಸೊ ಹಾಗೆ ಬಂದು ಜಮಖಂಡಿಯಲ್ಲಿ ಬಂದು ಊಟ ಮಾಡ್ಕೊಂಡ್ವಿ ಮಧ್ಯಾಹ್ನ.
ನಾ ಚಮಚ ಬಾಯಿ ಒಯ್ಲ ಬೇಡ.
ಅಷ್ಟು ಕೂಡಿ ಊಟ ಮಾಡಿಕೊಂಡು ಆಮೇಲೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಾವು ತೇರದಾಳ ಬಸ್ ಇದೆ ಅಂತ ಹೇಳಿ ನೋಡ್ತಾ ಇದ್ದೀವಿ.
ಬಾಯ್ ಹಾಕೊಂಟಿ. ರಿವ್ಯೂ ಕೊಡು ನೀ ಈ ಹೋಟೆಲ್ದ.
ಬಸ್ಸು ಅಲ್ಲಿಯೂ ಸ್ವಲ್ಪ ಲೇಟಾಗಿಯೇ ಬಂತು. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಆಮೇಲೆ ಬಸ್ ಇಟ್ಕೊಂಡು ತೇರ್ದಾಳಕ್ಕೆ ಬಂದ್ವಿ. ಇದು ಇವತ್ತಿಂದು ನಮ್ಮ ಮುತ್ತೂರು ಮುತ್ತೂರು ಮಹಾಲಕ್ಷ್ಮಿಗೆ ಹೋಗಿರೋವಂಥ ಒಂದು ದೇವಸ್ಥಾನದೇ ಟ್ರಿಪ್ ಆಗಿತ್ತು. ಈ.